ಮದ ಅಥವಾ ಮಸ್ತಿ ಎಂದರೆ ಗಂಡು ಆನೆಗಳಲ್ಲಿ ಕಂಡುಬರುವ ಒಂದು ಆವರ್ತಕ ಸ್ಥಿತಿ. ಆನೆಗಳು ಮಸ್ತಿಗೆ ಬಂದಿವೆ ಅಂದಾಗ ಸಾಕಷ್ಟು ಬದಲಾವಣೆಗಳು ಕಾಣುತ್ತವೆ. ವಿಪರೀತವಾಗಿ ಆಕ್ರಮಣಕಾರಿಯಾಗಿ ವರ್ತನೆಯನ್ನ ಮಾಡುತ್ತವೆ. ಜೊತೆಗೆ ಸಂತಾನೋತ್ಪತ್ತಿ ಹಾರ್ಮೋನ್ಗಳಲ್ಲೂ ಕೂಡ ಭಾರೀ ಏರಿಕೆಯಾಗುತ್ತದೆ. ಹಾರ್ಮೋನ್ ಏರಿಕೆ ಮದದ ಏಕೈಕ ಕಾರಣನ ಅನ್ನೋದು ಅಥವಾ ಕೇವಲ ಒಂದು ಸಹಾಯಕ ಅಂಶನ ಅಂತ ಇನ್ನೂ ತಿಳಿದಿಲ್ಲ. ಮದಸ್ಥಿತಿಯ ವೈಜ್ಞಾನಿಕ ತನಿಖೆಯು ಕೂಡ ಸಮಸ್ಯಾತ್ಮಕವಾಗಿದೆ. ಆನೆಗಳು ಮನುಷ್ಯರ ರೀತಿ ಬೆವೆತುಕೊಳ್ಳೋದಿಲ್ಲ. ಕಾಲುಗಳ ಉಗುರಿನ ಬಳಿ ಸ್ವಲ್ಪ ಬೆವೆತುಕೊಳ್ಳುತ್ತವೆ. ಆನೆಗಳ ಹಣೆಯ ಬಳಿ ವಿಶೇಷವಾದ ಗ್ರಂಥಿಗಳಿರುತ್ತವೆ. ಮದ ಬಂದಿರುವ ಆನೆಗಳು ಟೆಂಪೋರಿಯನ್ ಎಂದು ಕರೆಯಲ್ಪಡುವ ಗಟ್ಟಿ ಡಾಂಬಾರು ರೀತಿಯ ಸ್ರಾವವನ್ನು ತಲೆ ಪಾರ್ಶ್ವಗಳಲ್ಲಿನ ಗಂಡಸ್ಥಳದ ನಾಳಗಳಿಂದ ವಿಸರ್ಜಿಸುತ್ತವೆ. ಗಂಡಾನೆಗೆ ಹಾರ್ಮೋನಲ್ ಪ್ರಮಾಣ ಜಾಸ್ತಿಯಾದಾಗ ಈ ಗ್ರಂಥಿಯಿಂದ ಹೆಚ್ಚು ದ್ರವ ಹೊರಬರುತ್ತದೆ. ಆನೆಯ ಆಕ್ರಮಣಕಾರಿ ವರ್ತನೆಗೆ ಇದು ಭಾಗಶಃ ಕಾರಣವಾಗಿರಬಹುದು. ಜೊತೆಗೆ ಗಂಡಸ್ಥಳದ ನಾಳಗಳು ಊದಿಕೊಳ್ಳುವುದರಿಂದ ಆನೆಯ ಕಣ್ಣುಗಳಿಗೆ ಒತ್ತಿ ತೀವ್ರ ನೋವು ಕೂಡ ಉಂಟಾಗುತ್ತದೆ. ಈ ವೇಳೆ ಆ ನೋವನ್ನು ತೋರಿಸಿಕೊಳ್ಳಲು ದಂತಗಳನ್ನು ಆನೆಗಳು ನೆಲದೊಳಗೆ ಬಗೆಯುತ್ತವೆ.